ಹಾಯ್ ಫ್ರೆಂಡ್ಸ್, ನಮಸ್ತೆ. ನೋಡಿ, ಟಿ ಇ ಟಿಗೆ ಯಾರೆಲ್ಲ ನೀಟಾಗಿ ಓದಿದ್ರೋ ಸೊ ಅವರೆಲ್ಲ ಮೈನಾರಿಟಿ ಎಕ್ಸಾಮಲ್ಲಿ ಪಾಸ್ ಆಗ್ತೀರಾ ಅಂತಲೇ ಹಂಡ್ರೆಡ್ಗೆ ಟು ಹಂಡ್ರೆಡ್ ಪರ್ಸೆಂಟ್ ಹೇಳ್ಬೋದು. ಸೇಮ್ ಸಿಲೆಬಸ್ ಇದೆ, ಓಕೆನಾ? ಅಂದರೆ ಸೇಮ್ ಸಿಲೆಬಸ್ ಟಿ ಇ ಟಿಯಲ್ಲಿ ಏನು ಸಿಲೆಬಸ್ ಇದೆಯೋ ಇಲ್ಲೂ ಕೂಡ ಅದೇ ಸಿಲೆಬಸ್ ಇದೆ. ಹಾಗಾಗಿ ಯಾವುದೇ ರೀತಿಯ ವರಿ ಬೇಡ. ಅದೇ ರೀತಿ ನಿಮಗೆ ಇನ್ನೊಂದು ಇನ್ಫಾರ್ಮೇಷನ್ ಹೇಳಬೇಕು, ನಿಮಗೆ ಪಿ ಡಿ ಎಫ್ ಕೂಡ ಸಿಗುತ್ತೆ. ಯಾವುದಪ್ಪ ಅಂದರೆ N C R T P D F ಸಿಗುತ್ತೆ. ಈ ರೀತಿ ಇರುತ್ತೆ ನೋಡಿ, ಅದು ಎನ್ ಸಿ ಆರ್ ಟಿ ಭಾಷಾಂತರ ಪಿ ಡಿ ಎಫ್ ಏನಿದೆಯೋ ಅದು ಭಾಷಾಂತರ ಪಿ ಡಿ ಎಫ್ ಸಿಗುತ್ತೆ ನಿಮಗೆ. ಸ್ಯಾಂಪಲ್ ಪೇಜಸ್ಸನ್ನು ಕೂಡ ನಿಮಗೆ ಶೋ ಆಗ್ತಿದೆ ಅಲ್ಲ, ಸೊ ಈ ರೀತಿ ಇರುತ್ತೆ. ಬೇಕಾದವರು ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ಅದೇ ರೀತಿ ಅನಸೂಯ ಪರಿಗಿ ಪುಸ್ತಕ ಏನಿದೆನೋ ಅದು ಕೂಡ, ಆ ಬುಕ್ ಕೂಡ ಅವೈಲೇಬಲ್ ಇದೆ. ಸೊ ಅದನ್ನು ಕೂಡ ಸಮ್ ಸ್ಯಾಂಪಲ್ ಪೇಜಸ್ಸನ್ನು ನಿಮಗೆ ಹಾಕಿರ್ತೀನಿ, ಓಕೆನಾ? ಫೇಸ್ಬುಕ್ಕು ಎಲ್ಲ ಕಡೆ ಹಾಕಿದ್ದೀನಿ, ಬಟ್ ನಿಮಗೆ ಸ್ಯಾಂಪಲ್ ಪೇಜಸ್ಸನ್ನು ಕೂಡ ಹಾಕಿರ್ತೀನಿ. ಸೊ ಅದನ್ನು ಕೂಡ ಬೇಕು, ಅನಸೂಯ ಪರಗಿ ಪುಸ್ತಕ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ. ಇವಾಗ ಇನ್ಫಾರ್ಮೇಷನ್ ಏನಿದೆನೋ ಅದಕ್ಕೆ ಹೋಗೋಣ. ನೋಡಿ, ಇಲ್ಲಿ ಎಕ್ಸಾಮ್ ಇರುತ್ತೆ, ಮೈನಾರಿಟಿ ಎಕ್ಸಾಮ್ ಇರುತ್ತೆ. ಏನಪ್ಪ ಅಂದರೆ ನೀವು ಟೆಟ್ಟಲ್ಲಿ ಏನು ಸಿಲೆಬಸ್ ಇರುತ್ತೋ ಅದೇ ಸಿಲೆಬಸ್ ಇರುತ್ತೆ. ಟೆಂತು ಅಂದರೆ six seventh eight nine tenth ಏನಿದೆನೋ so ಅದನ್ನು ಸಿಲೆಬಸ್ಸನ್ನು ಓದ್ಕೊಳ್ಳಿ. ಮತ್ತು ಸೈಕಾಲಜಿ ಇರುತ್ತೆ, ಕನ್ನಡ ಇರುತ್ತೆ, ಇಂಗ್ಲೀಷ್ ಇರುತ್ತೆ, ಇನ್ನು ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಹಾಗೆ ಇರುತ್ತೆ. ಇನ್ನು ನೆಕ್ಸ್ಟು ಇದಿಷ್ಟು ಇರುತ್ತೆ. ನೆಕ್ಸ್ಟು ಬರೋದಾದರೆ ನಿಮಗೆ ಎಕ್ಸಾಮಲ್ಲಿ ಫಾರ್ಟಿ ಪರ್ಸೆಂಟ್ ತೊಗೊತಾರೆ. ನೀವು ಎಕ್ಸಾಮ್ ಬರೆದಿರ್ತೀರಲ್ಲ, ಅದರಲ್ಲಿ ಫಾರ್ಟಿ ಪರ್ಸೆಂಟ್, ಸ್ನಾತಕೋತ್ತರ ಪದವಿಯಲ್ಲಿ ಪರ್ಸ್ ಫಾರ್ಟಿ ಪರ್ಸೆಂಟ್, ಡಿಗ್ರಿಯಲ್ಲಿ ಫಾ ಟ್ವೆಂಟಿ ಪರ್ಸೆಂಟ್ ಆ್ಯಂಡ್ ಮತ್ತು ಬಿ ಎಡಲ್ಲಿ ಟ್ವೆಂಟಿ. ಓಕೆ, ಇಲ್ಲಿ C E T, okay C E ಟಿಯಲ್ಲಿ forty, ಸ್ನಾತಕೋತ್ತರ ಪದವಿಯಲ್ಲಿ ಟ್ವೆಂಟಿ, ಡಿ ಬಿ ಎಡಲ್ಲಿ ಟ್ವೆಂಟಿ ಮತ್ತು ಡಿಗ್ರಿಯಲ್ಲಿ ಟ್ವೆಂಟಿ, ಓಕೆನಾ? ಹಂಡ್ರೆಡ್ ಆಯಿತು. ಇದಿಷ್ಟು ಈ ರೀತಿ ಇರುತ್ತೆ. ಇನ್ನು ಎಕ್ಸಾಮ್ ಇರುತ್ತೆ. ಎಕ್ಸಾಮ್ ಯಾವ ರೀತಿ ಇರುತ್ತೆ ಅಂತ ಹೇಳಿ ನಾನು ಹೇಳಿದ್ದೀನಿ, ಓಕೆನಾ? ಜೂನ್ ಒಂದರಂದು ಬೆಳಗ್ಗೆ ಹನ್ನೊಂದರಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ ನಿಮಗೆ ಎಕ್ಸಾಮ್ ಇರುತ್ತೆ. ನೋಡಿ, ಹತ್ತು ಸಾವಿರ ಕೊಡೋಕ್ಕೆ ಅವರು, ಓಕೆನಾ, ಹತ್ತು ಸಾವಿರ ವೇತನಕ್ಕೆ ಇಷ್ಟೆಲ್ಲ ಹತ್ತು ಹತ್ತಾರು ತಕರಾರುಗಳನ್ನು ಮಾಡ್ತಾ ಇದ್ದಾರೆ. ಎಕ್ಸಾಮ್ ಅವಶ್ಯಕತೆ ಇದ್ದಿಲ್ಲ. ಲಾಸ್ಟ್ ಟೈಮೆಲ್ಲ ಏನು ಮಾಡ್ತಾಯಿದ್ರು ಅಂದರೆ, ಈಗ ಪರ್ಸೆಂಟೇಜ್ ಮೇಲೆ ತೊಗೊತಾ ಇದ್ದರು. ಪರ್ಸೆಂಟೇಜ್ ಮೇಲೆ ಒನ್ is to one ಈ ರೀತಿ. ಸೊ ಅವರು ಕ್ಯಾಲ್ಕುಲೇಟ್ ಮಾಡಿ ಯಾರ್ದು ಪರ್ಸೆಂಟೇಜ್ ಹೈಯೆಸ್ಟ್ ಇದೆಯೋ ಅವ್ರನ್ನ ತೊಗೊತಾ ಇದ್ದರು. ಇದು ನಿಮಗೆ ಎಕ್ಸಾಮ್ ಬರೆಸ್ತಾರೆ. ಎಕ್ಸಾಮ್ ಬರೆದ್ಮೇಲೆ ಆ ಒ ಎಮ್ ಆರ್ ಶೀಟ್ ಏನಿದೆನೋ ಸೊ ಅದ್ರದ್ದು ಕೂಡ ನಿಮಗೆ ಕಾಪಿ ಸಿಗುತ್ತೆ. ಸೊ ನೀವು ಎಕ್ಸಾಮ್ ಯಾವ ರೀತಿ ಬರೆದಿರ್ತೀರ, ಏನು ಕಾನ್ಫಿಡೆನ್ಸ್ ಇರುತ್ತೆ. ಇನ್ಫ್ಲೂಯೆನ್ಸ್ ಯಾರಾದರೂ ಮಾಡ್ಕೊಂಡು ಹೋದರೂ ಕೂಡ ನೀವು ಎಕ್ಸಾಮಲ್ಲಿ ತುಂಬ ಮಾರ್ಕ್ಸ್ ತೆಗೆದಿದ್ರೆ, ನಿಮ್ಕಿಂತ ಹೆಚ್ಚಿಗೆ ಯಾರಾದರೂ ತೆಗೆದಿದ್ರೆ ಅವ್ರು ಅಪಾಯಿಂಟ್ ಆಗ್ತಾರೆ. ಕೆಲವೊಬ್ಬರು ಇದಕ್ಕೂ ಕೂಡ ಇನ್ಫ್ಲೂಯೆನ್ಸ್ ಮಾಡಿಸ್ಕೊಂಡು ಹೋಗೋರು ತುಂಬ ಜನ ಇರ್ತಾರೆ, ನಿಮಗೆ ಗೊತ್ತಿರ್ಬೋದು. ಮೈನಾರಿಟಿ ಸ್ಕೂಲ್ಗಳಲ್ಲಿ ಕೆಲವೊಂದು ಇನ್ಫ್ಲೂಯೆನ್ಸ್ ಮಾ ನಡೆಯುತ್ತೆ, ಓಕೆನಾ? ಇನ್ನು ಇದಿಷ್ಟು ಕೂಡ ಎಕ್ಸಾಮ್ ಬಗ್ಗೆ ಸಿ ಇ ಟಿ ಸ್ವರೂಪ ಹೇಗಿರುತ್ತೆ ಅಂತ ಹೇಳಿ ಗೊತ್ತಿದೆ. ಕ ಫಸ್ಟಿಗೆ ಹೇಳ್ಬಿಟ್ಟಿದ್ದೀನಿ. ಟೆಟ್ ಸಿಲೆಬಸ್ ಏನಿದೆನೋ ಅದೇ ಥರ ಇರುತ್ತೆ. ಇನ್ನು ಕಂಪ್ಯೂಟರ್ ಸೈನ್ಸ್ ವಿಜ್ಞಾನ ಶ ಉಪನ್ಯಾಸಕ ಹುದ್ದೆಗೆ ಸ್ನಾತಕೋತ್ತರ ಪದವಿ ಮತ್ತು ಕಂಪ್ಯೂಟರ್ ಕ ಸ್ನಾತಕೋತ್ತರ ಪದವಿ ಮತ್ತು ಕಂಪ್ಯೂಟರ್ ಶಿಕ್ಷಕರ ಹುದ್ದೆಗೆ ಪದವಿ ಮತ್ತು ವಿದ್ಯಾರ್ಹತೆಯಲ್ಲಿ ಪಡೆದಿರುವ ಶೇಕಡ ನಲವತ್ತರಷ್ಟು ಅಂಕಗಳನ್ನು ಪರಿಗಣಿಸುವುದು. ಬಿ ಎಡ್ ವಿದ್ಯಾರ್ಹತೆಯಿಂದ ವಿನಾಯಿತಿಯನ್ನು ನೀಡಲಾಗಿದೆ. ಯಾರು? ಕಂಪ್ಯೂಟರ್ ಶಿಕ್ಷಕರಿಗೆ.
ಸೊ ಇನ್ನು ಮೊರಾರ್ಜಿ ದೇಸಾಯಿ, ಮೌಲಾನಾ ಆಜಾದ್ ಸ್ಕೂಲ್ ಒಳಗೊಂಡಂತೆ ಇಲಾಖೆ ವ್ಯಾಪ್ತಿಯಲ್ಲಿರುವ ಶಿಕ್ಷಣ ಸಂಸ್ಥೆಗಳಲ್ಲಿ ಅತಿಥಿ ಶಿಕ್ಷಕರನ್ನು ಜಿಲ್ಲಾ ಹಂತಗಳಲ್ಲಿಯೇ ನಿಯಮಾನುಸಾರ ಆಯ್ಕೆ ಮಾಡುವ ಸಲುವಾಗಿ ರಾಜ್ಯಾದ್ಯಂತ ಏಕರೂಪದ ಸಿ ಇ ಟಿಯನ್ನು ಮಾಡ್ತಾರಂತೆ. ಸಮಾನ ದುಡಿಮೆಗೆ ಸಮಾನ ವೇತನ ನೀಡುವುದಾದರೆ ಸಿ ಇ ಟಿ ನಡೆಸುವುದು ಅರ್ಥವಿಲ್ಲ ಅಂತ ಹೇಳ್ತಿದ್ದಾರೆ. ಹತ್ತು ಸಾವಿರ ಗೌರವಧನವನ್ನು ನೀಡಿ ಅದಕ್ಕೂ ಸಿ ಇ ಟಿ ಮಾಡಿದರೆ ಏನು ಅರ್ಥ ಅಂತ ಹೇಳ್ತಿದ್ದಾರೆ. ಲಾಸ್ಟ್ ಟೈಮ್ ಹೆಂಗಿತ್ತು ಪರ್ಸೆಂಟೇಜ್ ಮೇಲೆ ಅದು ಆ ರೀತಿ ತೊಗೊಳ್ಳಿ, ಸಿ ಇ ಟಿ ಏನು ಬೇಡ ಅಂತ ಹೇಳ್ತಿದ್ದಾರೆ. ಬಟ್ ಇವರು ಸಿ ಇ ಟಿಯನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಜೂನ್ ಫಸ್ಟ್ಗೆ ಸಿ ಇ ಟಿ ಇದೆ, ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ, ಓಕೆನಾ, ಒಂದು ಗಂಟೆವರೆಗೂ. ಆರಾಮಾಗಿ ಯಾರಾದರೂ, ಓಕೆ, ಈಗ ಬ್ಯಾಚುಲರ್ಸ್ ಇದ್ದರೆ ಈ ಥರದಕ್ಕೆ ಹೋಗಿ ಸೇರ್ಕೊಳೋದು ಬೆಟರು, ಓಕೆನಾ. ಯಾಕೆಂದರೆ ನಿಮ್ಮ ನಿಮ್ಮ ಊರ ಹತ್ರ ಇದ್ದರೆ ಆರಾಮಾಗಿ ಹೋಗಿ ಸೇರ್ಕೋಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಇದು ಕಾಂಪಿಟೇಟಿವ್ ಎಕ್ಸಾಮಿಗೆ ನೀವೇನಾದರೂ ಓದ್ತಿದ್ದೀರಾ ಅಂದರೆ ಇಂಥ ಸ್ಕೂಲ್, ಇಂಥ ಕಾಲೇಜಲ್ಲಿ ಸೇರ್ಕೋಬೇಕು. ತುಂಬ ವರ್ಕ್ ಇರೋ ಕಾಲೇಜಲ್ಲಿ ನೀವು ಸೇರಿಕೊಂಡು ಎಕ್ಸಾಮಿಗೆ ಓದ್ತೀನಿ ಅಂದರೆ ಆಗಲ್ಲ. ನಿಮ್ಗೆ ಈ ಕಡೆ ವರ್ಕು ಆಗುತ್ತೆ, ಈ ಕಡೆ ಸ್ಯಾಲ್ರಿನೂ ಕೂಡ ಬರುತ್ತೆ, ಪ್ಲಸ್ ನಿಮಗೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ, ಮತ್ತು ಈ ಕಡೆ ಎಕ್ಸಾಮ್ಗೂ ಓದ್ದಂಗೆ ಆಗುತ್ತೆ. ಹಾಗಾಗಿ ಈ ಥರ ಸ್ಕೂಲು ಕಾಲೇಜಸ್ನ ಹುಡ್ಕೊಂಡ್ರೆ ನಿಮ್ಗೆ ಎಲ್ಲ ರೀತಿಯ ಬೆನಿಫಿಟ್ ಇರುತ್ತೆ. ಯಾರು ಗೌರ್ಮೆಂಟ್ ಎಕ್ಸಾಮ್ಗೆ ಬೇಕು ಅಂತೀರ ಅವರು, ಇಲ್ಲ ಗೌರ್ಮೆಂಟ್ ಎಕ್ಸಾಮ್ ಬೇಡ ನಾನು ಪ್ರೈವೇಟಲ್ಲೇ ವರ್ಕ್ ಮಾಡ್ತೀನಿ ಅನ್ನೋರು ತುಂಬ ಚೆನ್ನಾಗಿರೋ ಕಾಲೇಜನ್ನು ಹುಡ್ಕೊಂಡು ಪ್ರೈವೇಟಲ್ಲೇ ಆರಾಮಾಗಿ ವರ್ಕ್ ಮಾಡ್ಬೋದು, ಓಕೆನಾ. ಗೌರ್ಮೆಂಟ್ ಜಾಬೇ ಬೇಕು ಅಂತ ಏನಿಲ್ಲ. ಸೊ ಇದಿಷ್ಟು ಕೂಡ ಇವತ್ತಿನ ಮಾಹಿತಿ ಆಗಿರುತ್ತೆ. ಸೊ ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. Thanks for watching, bye, take care.